ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ವರ್ಷದಲ್ಲಿ ನನ್ನ ಮೊದಲನೇ ರಿಲೀಸು ಇದು. ನೀವು ಹೇಳ್ದಂಗೆ ಈ ಜಾನ್ರ ಸಾಂಗ್ ಮಾಡಬೇಕಂತಂದರೆ ಮೇನ್ ಇನ್ಸ್ಪಿರೇಷನ್ ಆಫ್ ಕೋರ್ಸ್ ಡೈರೆಕ್ಟ್ರನ್ನೇ. ಯಾಕಂದರೆ ಅವರು ಏನು ಬೇಕು, ವಿಜುವಲಿ ಏನು ಪ್ರೆಸೆಂಟ್ ಮಾಡ್ತಾರೆ ಅಂತ ಅವ್ರಿಗೆ ತುಂಬ ಕ್ಲಾರಿಟಿ ಇತ್ತು. ನನ್ನ ಹತ್ರ ಬಂದು ಸಾಂಗ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದಾಗ ಅವ್ರಿಗೆ ಇಷ್ಟೇ ಎನರ್ಜಿ ಬೇಕು, ಇದರಲ್ಲಿ ಇಷ್ಟೇ ಚೇಸ್ಗಳಿರುತ್ತೆ, ಒಂದು ಚೇಸ್ ಫೀಲ್ ಬೇಕು ಅಂತ ಅವ್ರು ಕೇಳಿ ಒಂದೆರಡು ಆಪ್ಷನ್ ಕೊಟ್ಟ ಮೇಲೆ ಅವ್ರು ಚೂಸ್ ಮಾಡಿದಂಥ ಒಂದು ಜಾನ್ರ ಇದು. ಸೊ ಹಂಗಾಗಿ ಒಂಥರ ಕೇಳಿದ ತಕ್ಷಣ ಅನ್ಸುತ್ತೆ ಅಂತ ಅನ್ಕೊಂಡಿದ್ದೀನಿ ನಾನು. ಒಂದು ಚೇಸ್ ಅನ್ನೋ ನಡೀತಾ ಇರ್ಬೋದು, ಒಂದು ಎನರ್ಜಿ ಇದೆ ಇದರಲ್ಲಿ, ಹಂಗಾಗಿ ಈ ಥರ ಸಾಂಗ್ ಮೂಡಿ ಬಂತು. Thank you sir.
Thank you sir. Satya Shaurya ಅವರು ಈ ಥರದ ಜಾನರ್ಗೆ ಬರೆಯುವಾಗ ಮತ್ತೆ ಆನ್ ಸ್ಕ್ರೀನ್ ನೋಡಿದಾಗ ಒಬ್ಬೊಬ್ರು ಘಟಾನುಘಟಿ ಕಲಾವಿದರುಗಳು. ಡೈಲಾಗ್ಸ್ ಬಗ್ಗೆ ಏನು ಹೇಳ್ತೀರಾ ಮತ್ತೆ ಸಿನಿಮಾ ರಿಲೀಸಿಗೆ ರೆಡಿ ಆಗಿದೆ?
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನನಗೆ ಅವಕಾಶ ಮಾಡಿಕೊಟ್ಟಂಥ ನಿರ್ದೇಶಕರು ಮತ್ತು ನಿರ್ಮಾಪಕರು ಕಾಂತರಾಜ್ ಸರ್ಗೆ ಧನ್ಯವಾದಗಳು. ಇದು ಒಂದು ಲೈನು, ಒಂದು ಇನ್ಸ್ಪೈರ್ಡ್ ಲೈನ್ ಇದು. ಅಂದರೆ ನಡೆದಿರೋಂಥ ಒಂದು ಘಟನೆ. ಸೊ ಅದರಿಂದ ಇನ್ಸ್ಪೈರ್ಡ್ ಆಗಿ, ಸೊ ಆ ಲೈನ್ ಯಾವಾಗ ನಾನು ಚಂದ್ರಮೋಹನ್ ಅವ್ರಿಗೆ ಒಂದು ಸತಿ ಹೇಳಿದ್ದೆ, ಆಮೇಲೆ ಅವ್ರು ಅದಕ್ಕೊಂದು ಟ್ವಿಸ್ಟ್ ಕೊಟ್ಬಿಟ್ಟು ಹಿಂಗೆ ಮಾಡಿದ್ರೆ ಹೆಂಗೆ ಅಂತಂದರು.
ಮೈಕ್ ಹತ್ರ.
ಸೊ ಓಕೆ, ಚೆನ್ನಾಗಿದೆ ಅನ್ಸು. ನಿರ್ಮಾಪಕರು ಸಿಕ್ಕಿದ್ರು. ಆಮೇಲೆ ಅಲ್ಲಿಂದ ಜರ್ನಿ ಶುರು ಆಯಿತು. ಚಿತ್ರಕಥೆ ಬರೆಯೋಕ್ಕೆ ಮುಂಚೆನೇ 5 ಪಾತ್ರಗಳನ್ನು ನೀಟಾಗಿ ಡಿಸೈನ್ ಮಾಡಿಕೊಂಡು, ಚಿಕ್ಕಣ್ಣವ್ರ ಪಾತ್ರ ಇರ್ಬೋದು, ರಘು ಸರ್ ಪಾತ್ರ ಇರ್ಬೋದು, ಗುರು ಸರ್ದು ಇರ್ಬೋದು, ಅನೀಶ್ ಅವ್ರದ್ದು ಇರ್ಬೋದು, ಅರ್ಚನಾ ಅವ್ರದ್ದು, 5 ಕ್ಯಾರೆಕ್ಟರ್ಗಳು ನೀಟಾಗಿ ಯೂನಿಕ್ಕಾಗಿ. ಆಮೇಲೆ ಚಿಕ್ಕಣ್ಣವ್ರು ಇಲ್ಲಿವರೆಗೂ ಮಾಡದೇ ಇರೋಂಥ ಪಾತ್ರ, ಆಮೇಲೆ ರಘು ಸರು ಅಷ್ಟೇ. ಸೊ ಪಾತ್ರಗಳಲ್ಲಿ ಅಷ್ಟು ವೇರಿಯೇಷನ್ ಇದ್ದಾಗ ನಮಗೆ ಸನ್ನಿವೇಶ ಕಟ್ಟಿದಾಗ ಆ ಪಾತ್ರ ಏನು ರಿಯಾಕ್ಟ್ ಮಾಡುತ್ತೆ ಅದೇ ಕಾಮಿಡಿ ಅಷ್ಟೇ. ನಾವೇನು ಅದಕ್ಕೆ ಬಲವಂತವಾಗಿ ನಾನು ಯಾವುದೋ ಕಾಮಿಡಿಯಲ್ಲಿ ಬರೀಬೇಕು, ಏನೋ ಪಂಚ್ ಮಾಡಬೇಕು ಅಥವಾ ಇದು ಆ ಥರ ಏನೂ ಪ್ರಯತ್ನ ಪಟ್ಟಿಲ್ಲ. ಸೊ ಸನ್ನಿವೇಶಗಳೇ ನಮಗೆ ಕಾಮಿಡಿಯಾಗಿ ಮೂವ್ ಆಯ್ತಾಯ್ತು. ಆಮೇಲೆ ಸಿನಿಮಾ ಫಸ್ಟ್ ಸೀನಿಂದ ಕೊನೆಯವರೆಗೂ ಸಿನಿಮಾ ನಗಿಸುತ್ತೆ, ಆಮೇಲೆ ಹೆದರಿಸುತ್ತೆ, ಬೈದಲ್ಲೂ ಜನ ನಗ್ತಾರೆ. ಆಮೇಲೆ ಇದರಲ್ಲಿ ಕೊನೆ ಪೋರ್ಷನ್ ಅಂದರೆ ಒಂದು ಕ್ಲೈಮ್ಯಾಕ್ಸ್ ಬರುತ್ತೆ. ಪ್ರೀ ಕ್ಲೈಮ್ಯಾಕ್ಸಲ್ಲಿ ಒಂದು ಫೈಟ್ ಸೀಕ್ವೆನ್ಸ್ ಇದೆ, ಅದನ್ನು ಸತ ಬರ್ದಿದ್ದೀವಿ. ಸೊ ಬರೀಬೇಕಂದ್ರೆ ನಾನು ಡೈರೆಕ್ಟ್ರು ಪ್ಲ್ಯಾನ್ ಮಾಡ್ದೆ, ಬಡ್ಜೆಟ್ ಏನಿದೆ ಅದಕ್ಕೆ ತಕ್ಕನಂಗೆ ಫೈಟ್ ಡಿಸೈನ್ ಮಾಡ್ಕೊಳ್ಳೋಣ ಅಂತ. ಸೊ ಪ್ರೊಡ್ಯೂಸರ್ ಸರ್ ಯಾವಾಗ ಅದಕ್ಕೊಂದು ಲಿಮಿಟೇಷನ್ ಬಿಟ್ಟರು, ನಮ್ಮದು ಬರವಣಿಗೆನೂ ದೊಡ್ಡದಾಯಿತು. ಸೊ ಫೈಟ್ ಮಧ್ಯದಲ್ಲೂ ಡೈಲಾಗ್ಸ್ ಬರುತ್ತೆ. ಆ ಫೈಟು ಒಂದು ನೀಟ್ ಸ್ಕ್ರಿಪ್ಟ್ ಥರನೇ ಅನ್ಸುತ್ತೆ ನಿಮ್ಗೆ ನೋಡೋಕ್ಕೆ. ಸುಮಾರು ಒಂದು 20 ನಿಮಿಷ ಬರುತ್ತದು. ಸೊ ಓವರ್ ಆಲ್ ಸಿನಿಮಾ ಫಸ್ಟಿಂದ ಲಾಸ್ಟ್ವರೆಗೂ ಎಂಗೇಜಿಂಗ್ ಆಗಿದೆ, ಎಂಟರ್ಟೈನ್ಮೆಂಟ್ ಆಗೂ ಇದೆ.
ಸೂಪರ್. ಈ ಸಿನಿಮಾ ಮೂಲಕ ನಿಮ್ಮಿಬ್ಬರಿಗೂ ತುಂಬಾ ಒಳ್ಳೇದಾಗ್ಲಿ ಈ ವರ್ಷದ.
Yes sir. Sir ಹೇಳಿ.
ಈ ಚಿತ್ರದಲ್ಲಿ ಎರಡು ಸಾಂಗ್ ಇದೆ. ಒಂದು ಸಾಂಗ್ ನೀವು ಆಗಲೇ ನೋಡಿದ್ರಿ, ಕೈಲಾಶ್ ಖೇರ್ ಅವ್ರು ಹಾಡಿರೋದು, ಪುನೀತ್ ಆರ್ಯ ಅವರು ಬರ್ತಿರೋ ಲಿರಿಕ್ ಅದು. ಪುನೀತ್ ಅವ್ರ ಜೊತೆ ನಾನು ಫಸ್ಟ್ ಸಾಂಗ್ ವರ್ಕ್ ಮಾಡಿದ್ದು, ಫಸ್ಟ್ ಎಕ್ಸ್ಪೀರಿಯನ್ಸ್ ಅವ್ರ ಜೊತೆ. ತುಂಬ ಹೆಂಗಂದ್ರೆ ಒಂಥರ ಫಾಸ್ಟ್ ಫುಡ್ ಇದ್ದಂಗೆ ಅವರು, ಇನ್ಸ್ಟೆಂಟ್ ಮಸಾಲ. ಏನು ಬೇಕಂದ್ರೆ ಅಲ್ಲೇ ಸ್ಟುಡಿಯೋನಲ್ಲೇ ಕೂತ್ಕೊಂಡಾಗ ಡೈರೆಕ್ಟರ್ ಜೊತೆ ಕೂತ್ಕೊಂಡು ನಾವು ಬರಿಬೇಕಂದ್ರೆ ಒಂದೊಂದು ಲೈನ್ ಡಿಸ್ಕಸ್ ಮಾಡ್ತಿದ್ದಾಗ್ಲೂ ಹಂಗಂಗೆ ಇಮಿಡಿಯೇಟಾಗಿ ಲೈನ್ಗಳು ಕೊಡೋರು. ತುಂಬ ಒಂದು ಪಾಸಿಟಿವ್ ಎಕ್ಸ್ಪೀರಿಯನ್ಸ್ ಇತ್ತು ಅವ್ರ ಜೊತೆ ವರ್ಕ್ ಮಾಡಿದಾಗ. ಇನ್ನೊಂದು ಹಾಡು ಪೈಸಾ ಪೈಸಾ ಅಂತ ಒಂದು ಸಾಂಗು ಚಂದನ್ ಶೆಟ್ಟಿ ಅವರು ಹಾಡಿದ್ದಾರೆ. ಆಮೇಲೆ ಪ್ರತಿ ಚಿತ್ರದಲ್ಲೂ ನಂದು ಚೇತನ್ ಅವ್ರದ್ದು ಒಂದು ಕಾಂಬಿನೇಷನ್ ಇದ್ದೇ ಇರುತ್ತೆ. ಅದೇ ರೀತಿ ಇದರಲ್ಲೂ ಅದು ಒಂದು ಸಾಂಗ್ ಕಾಂಬಿನೇಷನ್ ಇದೆ. ಆ ಸಾಂಗ್ನು ಆಗಲೇ ರಿಲೀಸ್ ಆಗಿದೆ, ಯೂಟ್ಯೂಬಲ್ಲೆಲ್ಲ ನೀವು ನೋಡಿದ್ದೀರಾ. ಮತ್ತು ಚಂದ್ರಮೋಹನ್ ಅವ್ರ ಜೊತೆ ನಂದಿದು ಎರಡನೇ ಸಿನಿಮಾ. ಮೊದಲನೇ ಸಿನಿಮಾ ಬ್ರಹ್ಮಚಾರಿ ಮಾಡಿದ್ವಿ. ಅದರಲ್ಲಿ ಒಂದು ಇಡ್ಕ ಇಡ್ಕ ಅಂತ ಒಂದು ಸಾಂಗು ಆಲ್ಮೋಸ್ಟ್ 48 ವೀಕ್ಸ್ ಟಾಪ್ 20ನಲ್ಲಿತ್ತು. ಅದೇ ರೀತಿ ಲಿಸ್ನರ್ಸ್ ಯಾವ್ದಕ್ಕೆ ಯಾರ್ಯಾರು ಲಿಸ್ನರ್ಸ್ ಅದಕ್ಕೆ ಸಪೋರ್ಟ್ ಮಾಡಿದ್ರು, ಅದೇ ರೀತಿ ಇದಕ್ಕೂ ಸಪೋರ್ಟ್ ಮಾಡ್ತಾರೆ. ಇದೂ ಅಷ್ಟೇ ಚೆನ್ನಾಗಿ ರೀಚ್ ಆಗುತ್ತೆ ಅಂತ ಒಂದು ನಂಬಿಕೆ ನನಗಿದೆ. ಜೊತೆಗೆ ನಮ್ಮ ಪ್ರೊಡ್ಯೂಸರ್ ಸರ್ ಅವರು ಚಿತ್ರರಂಗದಲ್ಲಿ ಬೇರೆ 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 ರೀತಿಯಲ್ಲಿ ಇನ್ವಾಲ್ವ್ ಆಗಿದ್ರು ಅನ್ಕೊಂತೀನಿ ಮುಂಚೆ. ಆದರೂ ಕ್ರಿಯೇಟಿವ್ ಆಗಿ ಪ್ರೊಡ್ಯೂಸರ್ ಆಗಿರೋದು ಇದು ಮೊದಲನೇ ಸರಿ ಅನ್ಕೊಂತೀನಿ. ಅವರು ಕ್ರಿಯೇಟಿವ್ ಪರ್ಸನ್ ಆಗಿ ಎಷ್ಟು ಹೊಸಬರು ಅಂತಂದ್ರೆ, ನಾವು ಓಡೋ ಓಡೋ ಸಾಂಗ್ ಯಾರನ್ನ ಹಾಡ್ಸೋಣ ಅಂತ ಡಿಸ್ಕಷನ್ ನಡಿಬೇಕಂದ್ರೆ ಕೈಲಾಶ್ ಖೇರ್ ಅವ್ರ ಬಗ್ಗೆ ಡಿಸ್ಕಸ್ ಮಾಡಿದಾಗ ಕೈಲಾಶ್ ಖೇರ್ ಯಾರು ಅಂತ ನಾವು ಸ್ವಲ್ಪ ಅವ್ರಿಗೆ ಹೇಳ್ಕೊಡ್ಬೇಕಾಯ್ತು. ಅಷ್ಟು ಹೊಸಬ್ರು ಅವರು ಇಂಡಸ್ಟ್ರಿಗೆ. ಜೊತೆಗೆ ಮಧ್ಯದಲ್ಲಿ ಒಂದ್ಸಲಿ ನಮ್ದು ಏನೋ ಡಿಸ್ಕಷನ್ಗಳಾದಾಗ ಸಾಂಗ್ ಇಲ್ಲದೆ ಪಿಕ್ಚರ್ ಮಾಡ್ತೀನಿ ಅಂತಲೂ ಹೇಳಿದ್ರು. ಆದ್ರೆ ಈ ಎರಡು ಸಾಂಗ್ನ ಇಟ್ಕೊಂಡು ಅವ್ರು ಆಡಿಯೋ ಕಂಪನಿ ಓಪನ್ ಮಾಡಿದ್ದಾರೆ. ನಿಮಗೆ ಒಳ್ಳೇದಾಗ್ಲಿ. ಮೊದಲನೇ ಚಿತ್ರ ಪ್ರೊಡ್ಯೂಸರ್ ಆಗಿದ್ದೀರಾ, ಇದ್ರಲ್ಲಿ ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡಿ ಇನ್ನೂ ಹಲವಾರು ಚಿತ್ರಗಳನ್ನ ನಿರ್ಮಾಣ ಮಾಡಿ. ಜೊತೆಗೆ ನಮ್ಮ ಚಿತ್ರಕ್ಕೆ ನಿಮ್ಮೆಲ್ಲರ ಸಹಕಾರ ಇದ್ದು ಈ ಚಿತ್ರ ಚೆನ್ನಾಗಿ ಆಗೋ ಥರ ನಿಮ್ಮ ಕೈನಲ್ಲಿದೆ. ದಯವಿಟ್ಟು ಸಹಕಾರ ಮಾಡಿ ಅಂತ ಕೇಳ್ಕೊಂತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಅಲ್ಲಿ ಹಿಡ್ಕೊ ಹಿಡ್ಕೊ ಆಯ್ತು, ಇಲ್ಲಿ ಓಡೋ ಓಡ ಆಯ್ತು. ಅಲ್ಲಿ ಹಿಡ್ಕ ಹಿಡ್ಕೊ ಬರ್ದಿದ್ದು ಚೇತನ್ ಅವರು, ಇಲ್ಲಿ ಪುನೀತ್ ಆರ್ಯ ಅವರು ಬರ್ದಿದ್ದಾರೆ. ರೀ ರೆಕಾರ್ಡಿಂಗ್ ಈ ಚಿತ್ರಕ್ಕೆ ನಾನು ಮಾಡಿಲ್ಲ. ಆನಂದ್ ಅಂತ ಇನ್ನೊಬ್ಬರು ಮಾಡಿದ್ದಾರೆ, ಅವರು ರೆಕಾರ್ಡಿಂಗ್ ವರ್ಕ್ ಮಾಡಿದ್ದಾರೆ ಇದಕ್ಕೆ. Thank you so much. Thank you.
Thank you, thank you so much sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334.
NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.